ನಿಮ್ಮ ಮಕ್ಕಳಿಗೆ ಬೈಕು ಕಾರು ಓಡಿಸೋಕೆ ಕೊಡ್ತೀರಾ? ಇನ್ಮುಂದೆ ಹುಷಾರಾಗಿರಿ. ಟ್ರಾಫಿಕ್ ಪೊಲೀಸರ ಕೈಗೆ ಸಿಕ್ಕಿಬಿದ್ರೆ ದಂಡ ಬೀಳೋದು ಗ್ಯಾರಂಟಿ. ಅದು ಒಂದೆರಡು ಸಾವಿರವಲ್ಲ, ಬರೋಬ್ಬರಿ ಇಪ್ಪತ್ತೈದು ಸಾವಿರ ರೂಪಾಯಿ ದಂಡವನ್ನ ಹಾಕಲಾಗಿದೆ. ಸೆಪ್ಟೆಂಬರ್ ಎರಡರಂದು ರಾತ್ರಿ shivamogga ನಗರದ Shivappa Nayaka ವೃತ್ತದಲ್ಲಿ ಸಂಚಾರಿ ಪೊಲೀಸರು ತಪಾಸಣೆ ನಡೆಸ್ತಾ ಇದ್ರು. ಈ ವೇಳೆ ನೆಹರು ರಸ್ತೆಯ ಕಡೆಯಿಂದ ಅಪ್ರಾಪ್ತ ಬಾಲಕ T V S Phoenix one twenty four C C bike ತೆಗೆದುಕೊಂಡು ಬಂದಿದ್ದಾನೆ. ಪೊಲೀಸರು ತಡೆದು ತಪಾಸಣೆ ನಡೆಸಿದ್ದಾರೆ. ಡಿಎಲ್ ಇರಲಿಲ್ಲ. ಇದನ್ನ ಗಮನಿಸಿದ ಸಂಚಾರಿ ಪೊಲೀಸರು ಕಲಂ ಒನ್ ನೈಂಟಿ ನೈನ್ ಎ ಅನ್ವಯ ಐಎಂವಿ ಕಾಯ್ದೆಯ ಪ್ರಕಾರ ಪ್ರಕರಣ ದಾಖಲಿಸಿಕೊಂಡಿದ್ದಾರೆ. ಸದ್ಯ ನ್ಯಾಯಾಲಯವು ಬೈಕ್ ಚಾಲನೆ ಮಾಡಲು ನೀಡಿದ ಪೋಷಕರಿಗೆ ಬರೋಬ್ಬರಿ ಇಪ್ಪತ್ತೈದು ಸಾವಿರ ದಂಡವನ್ನ ವಿಧಿಸಿದೆ. ನಾಲ್ಕನೇ ಹೆಚ್ಚುವರಿ ಸಿಜೆ ಮತ್ತು ಜೆಎಂಎಫ್ಸಿ ನ್ಯಾಯಾಲಯವು ಈ ದಂಡ ವಿಧಿಸಿದೆ. ಇನ್ ಇನ್ಮುಂದಾದರೂ ಪೋಷಕರು ತಮ್ಮ ಮಕ್ಕಳಿಗೆ ವಾಹನ ನೀಡೋದಕ್ಕೂ ಮುಂಚೆ ಯೋಚಿಸಿದರೆ ಒಳ್ಳೆಯದು.
ಮಕ್ಕಳು ಬೈಕ್ ಓಡಿಸ್ತೀನಿ, ಕಾರ್ ಓಡಿಸ್ತೀನಿ ಅಂತ ಹೇಳಿ ಹಠ ಮಾಡೋದು ಸಹಜ. ಹಾಗಂತ ಪೋಷಕರು ಅಪ್ರಾಪ್ತ ವಯಸ್ಸಿನ ಮಕ್ಕಳಿಗೆ ಕಾರು ಬೈಕು ನೀಡಿದ್ರೆ ದಂಡ ಬೀಳೋದು ಗ್ಯಾರಂಟಿ. ಟ್ರಾಫಿಕ್ ಪೊಲೀಸರ ಕೈಗೆ ಸಿಕ್ಕಿಬಿದ್ರೆ ಒಂದು ಸಾವಿರ ಅಲ್ಲ, ಎರಡು ಸಾವಿರವಲ್ಲ, ಬರೋಬ್ಬರಿ ಇಪ್ಪತ್ತೈದು ಸಾವಿರ ರೂಪಾಯಿಯನ್ನ ದಂಡ ವಿಧಿಸಲಾಗಿದೆ. ಸೆಪ್ಟೆಂಬರ್ ಎರಡರಂದು ರಾತ್ರಿ shivamogga ನಗರದ Shivappa Nayaka ವೃತ್ತದಲ್ಲಿ ಸಂಚಾರಿ ಪೊಲೀಸರು ತಪಾಸಣೆ ನಡೆಸ್ತಾ ಇದ್ರು. ಈ ವೇಳೆ ನೆಹರು ರಸ್ತೆಯ ಕಡೆಯಿಂದ ಬಂದಂತ ಅಪ್ರಾಪ್ತ ಬಾಲಕ T V S Phoenix one twenty four C C bike ತೆಗೆದುಕೊಂಡು ಬಂದಿದ್ದಾನೆ. ಪೊಲೀಸರು ತಡೆದು ತಪಾಸಣೆ ನಡೆಸಿದ್ದಾರೆ. ಆದ್ರೆ ಈ ಅಪ್ರಾಪ್ತ ಬಾಲಕನ ಬಳಿ ಡಿಎಲ್ ಇರಲಿಲ್ಲ. ಇದನ್ನ ಗಮನಿಸಿದಂತಹ ಸಂಚಾರಿ ಪೊಲೀಸರು ಕಲಂ ಒನ್ ನೈಂಟಿ ನೈನ್ ಎ ಅನ್ವಯ ಐಎಂವಿ ಕಾಯ್ದೆ ಪ್ರಕಾರ ಪ್ರಕರಣ ದಾಖಲಿಸಿಕೊಂಡಿದ್ರು. ಸದ್ಯ ನ್ಯಾಯಾಲಯವು ಬೈಕ್ ಚಾಲನೆ ಮಾಡಲು ನೀಡಿದ ಪೋಷಕರಿಗೆ ಬರೋಬ್ಬರಿ ಇಪ್ಪತ್ತೈದು ಸಾವಿರ ದಂಡವನ್ನ ವಿಧಿಸಿದೆ. ನಾಲ್ಕನೇ ಹೆಚ್ಚುವರಿ ಸಿಜೆ ಮತ್ತು ಜೆಎಂಎಫ್ಸಿ ನ್ಯಾಯಾಲಯವು ಈ ದಂಡ ವಿಧಿಸಿದೆ. ಇನ್ಮುಂದಾದ್ರೂ ಪೋಷಕರು ಮಕ್ಕಳು ಹಠ ಮಾಡ್ತಾರೆ ಅಂತ ಹೇಳಿ ತಮ್ಮ ವಾಹನಗಳನ್ನ ಮಕ್ಕಳಿಗೆ ಚಲಾಯಿಸೋಕೆ ಕೊಟ್ರೆ ಪೋಷಕರಿಗೇನೆ ದಂಡ ಬೀಳುವಂತಹದ್ದು ಗ್ಯಾರಂಟಿ ಅನ್ನೋದು ಈ ಮೂಲಕ ತಿಳಿದು ಬಂದಿದೆ.